ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ರಾಯಚೂರು ಗ್ರಾಮೀಣ ಕ್ಷೇತ್ರದ ಸಂಕೇಶ್ವರ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿ ಫ್ಲಾಪ್. ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ, ಕಣ್ಣು ತೆರೆದು ನೋಡಿ ಸ್ವಾಮಿ. ಮಾನ್ವಿ ತಾಲೂಕಿನ ಸಂಕೇಶ್ವರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಅಲೆದಾಟ. ಟ್ಯಾಂಕ್ ನಿರ್ಮಾಣ ಮಾಡದೆ ಹಳೆ ಟ್ಯಾಂಕ್ಗೆ ಬಣ್ಣ ಬಳಿದ ಗುತ್ತಿಗೆದಾರ ಇಕ್ಬಾಲ್ ಹುಸೇನ್. 2 ಕೋಟಿ ರೂಪಾಯಿ ಗುಳುಂ ಮಾಡಿದ ಗುತ್ತಿಗೆದಾರ ಇಕ್ಬಾಲ್ ಹುಸೇನ್. ಮನೆ ಮನೆಗೆ ನೀರು ತಲುಪಿಸಬೇಕೆಂದು ಕೇಂದ್ರ ಸರ್ಕಾರ ಜೆಜೆಎಂ ಕಾಮಗಾರಿ ಯೋಜನೆ ಜಾರಿಗೆ ತಂದಿದೆ. ಆದರೆ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ ಅವರ ಕ್ಷೇತ್ರದ ಸಂಕೇಶ್ವರ ಗ್ರಾಮದ ಮನೆ ಮನೆಗಳಿಗೆ ನೀರು ತಲುಪದೆ ಜೆಜೆಎಂ ಕಾಮಗಾರಿ ಫ್ಲಾಪ್ ಆಗಿರೋದು ಬೆಳಕಿಗೆ ಬಂದಿದೆ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಮಾನ್ವಿ ಎಡಬ್ಲ್ಇ ಸತೀಶ್ ಕುಮಾರ್, ಅಭಿಯಂತರ ಮಾನಪ್ಪ ಬಡಿಗೇರ್ ಹಾಗೂ ಗುತ್ತಿಗೆದಾರ ಇಕ್ಬಾಲ್ ಹುಸೇನ್ ಹೊಂದಾಣಿಕೆಯಾಗಿ ಹೊಸದಾಗಿ ಟ್ಯಾಂಕ್ ನಿರ್ಮಾಣ ಮಾಡದೆ ಹಳೆ ಟ್ಯಾಂಕ್ಗೆ ಬಣ್ಣ ಬಳಿದು 2 ಕೋಟಿ ರೂಪಾಯಿ ಗುಳುಂ ಮಾಡಿರುವ ಆರೋಪ ಕೇಳಿ ಬಂದಿದೆ. ಸಂಕೇಶ್ವರ ಗ್ರಾಮದಲ್ಲಿ ಕುಡಿಯುವ ನೀರಿಲ್ಲದ ಕಾರಣ ಜನರು ಕೊಡಗಳನ್ನು ಹಿಡಿದುಕೊಂಡು ಅಲೆಯುವಂತಾಗಿದೆ. ಶಾಸಕ ಬಸನಗೌಡ ದದ್ದಲ್ ಅವರೇ, ನಿಮ್ಮ ಕ್ಷೇತ್ರದ ಜನರು ನೀರಿಗಾಗಿ ಪರಿತಪಿಸುತ್ತಿದ್ದಾರೆ. ಜನರಿಗೆ ಭರವಸೆ ಕೊಟ್ಟ ಮಾತಿನಂತೆ ಶಾಸಕ ಬಸನಗೌಡ ದದ್ದಲ್ ಅವರೇ ನಡೆಯುವಿರಾ ಅಥವಾ ನಮಗ್ಯಾಕೆ ಬೇಕು ಅಂತ ಸುಮ್ಮನೆ ಇರುವಿರಾ?
Hussain Basha, RK22 news, Raichur.
ನಿಮ್ಮ ಹೆಸರು?
ವಿಶ್ವನಾಥ್ ಸರ್.
ವಿಶ್ವನಾಥ್, ಯಾವ ಊರು ಸರ್ ನಿಮ್ಮದು?
ಸುಂಕೇಶ್ವರ್ ಸರ್.
ಸುಂಕೇಶ್ವರ. ಏನು ಸರ್ ಸಮಸ್ಯೆ ಇಲ್ಲಿ?
ಏನು ಸರ್, ನೀರಿನ ಸಮಸ್ಯೆ ಏನಿಲ್ಲ. ನೀರಿದ್ದರೆ ನೀರಿಲ್ಲ. ಏನಂದ್ರೆ ಒಂದಿನ ಬಂದರೆ 2 ದಿನ ನೀರಿಲ್ಲ. ಮತ್ತೆ ಜೆ ಜೆ ಮಾಡಿದ್ರೆ ಕೆಲಸಗಳು ಹಂಗೆ ಬಿಟ್ಟು ಬಿಟ್ರ, ನಳ ಹಾಕದೇ ಬಿಟ್ಟು ಬಿಟ್ರು. ಅರ್ಧ ಮಾಡಿದ್ರೆ ಕೆಲಸ ಮಾಡಿದ್ರು. ಎಲ್ಲ ಕೇಳಕ್ ಹೋದ್ರೆ ಆಗ್ತಾವ, ಇವತ್ತು ಆಗ್ತಾವ, ನಾಳೆ ಆಗ್ತಾವ. ಬೇರೆ ನಂಬರ್ಗಳ ಹೆಸರು ಹೇಳ್ತಾರ. ನಂಬರ್ ನೋಡಿದ್ರೆ ಅವ್ರ ಹೆಸರು ಹೇಳ್ತಾರ. ಯಾರು ಕೆಲಸ ಮಾಡ್ತಾರೆ ಸರ್ ಇದ್ರ? ನೀರಿನ ಏಸನಿಲ್ಲ. ನೀರ್ ಬಿಲ್ ಕೇಳಕ್ ಬಂದ್ರೆ ನೀರಿನ ಬಿಲ್ ಕಟ್ರಪ್ಪ ಅಂತಾರೆ ಇವ್ರು ಈ ಮಕ್ಕಳು. ಏನಂತ ಮಾಡ್ಬೇಕು ಸರ್ ಇದ್ರ?
ಅಲ್ಲ ರೀ, ಮತ್ತೆ ಹಿಂಗಾದ್ರೆ ಹೆಂಗ ನಿಮ್ಗೆ ನೀರು ಮುಟ್ಟೋದು ಯಾವಾಗ?
ಅಲ್ಲ ಸರ್, ನೀರು ನಿಮ್ಗೆ ಹೇಳ್ತೀವಿ, ಆಯ್ತಪ್ಪ ಮಾಡ್ತೀವಿ, ಇವತ್ತು ಬಿಡ್ತು ನಾಳೆ ಬಿಡ್ತು ಅಂತ ಸರ್. ಈ ಕೆಲಸ ಮಾಡಬೇಡ ಸರ್ ಹೊಲ್ಸು.
ಅಲ್ಲ ರೀ, ಮತ್ತೆ ಈ ರೀತಿ ಮತ್ತೆ ಯೋಜನೆಗಳು
ಪಂಚಾಯತಿಗೆ ಏನು ಉಳ್ಕೊಂಡಿಲ್ಲ ಸರ್. ಪಂಚಾಯತಿಗೆ ಏನು ಗೊಣಮಗ ಇಲ್ಲ ಅದ್ರಾಗ.
ಯಾಕ?
ಹೆಣ್ಮಕ್ಳಾರ ಎಲ್ಲ ಪಂಚಾಯತ್ಯಾಗ.
ಹೌದಾ?
ಪಂಚಾಯತಿ ಹೆಣ್ಮಕ್ಳನ್ನ ಯಾರು ಉಪಯೋಗ ಇಲ್ಲ ಪಂಚಾಯತ್.
ಅಲ್ಲ ರೀ, ಮತ್ತೆ ಹಿಂಗಾದ್ರೆ ಮತ್ತೆ ಹಿಂಗ ಶಾಸಕರಿಗೆ ಹೇಳ್ಬೇಕು.
ಏನ್ ಶಾಸಕರು ಏನ್ ನಮ್ಮ ಕೈಗೆ ಏನದಪ್ಪ ಅಂತ ಸರ್ ಮಾಡೋದು?
ಯಾರು?
ಶಾಸಕರು.
ಯಾರಿದ್ದಾರೆ?
ಎಲ್ಲಾರ ಇದಾರೆ ನಂಬರ್ಗಳು.
ಅಲ್ಲಿ ನಿಮ್ ಕ್ಷೇತ್ರದ ಯಾರು MLA?
ಎಲ್ಲ MLA ಇದಾರೆ, ಬಸನಗೌಡ ಇದಾರೆ, ಬಸನಗೌಡ ಇದಾನೆ.
ಮತ್ತೆ ಅವರು ಮಾಡ್ಬೇಕಲ್ರಿ ಮತ್ತೆ?
ಅವ್ರು ಮಾಡ್ತಾರ, ಇವು ಕಾರ್ಯಕರ್ತ ಕೆಲಸ ಮಾಡೋರಿಲ್ಲಲ್ಲ.
ಮತ್ತೆ ಹೆಂಗ್ರಿ ಮತ್ತೆ ಹಿಂಗ?
ಆತನ ಮೇಲೆ ಒಪ್ಪಿಸೋದಲ್ಲ, ಕಾರ್ಯಕರ್ತರು ಮಾಡಕ್ ಮೇನ್ ಕಾರ್ಯಕರ್ತರಲ್ಲ ಕೆಲಸಗಳು. ಏ ನಮ್ಮ ಪಕ್ಷ ಅಂತಾರ. ಯಾವ ಕೇಳಕ್ ಹೋದ್ರೆ ನಮ್ಮ ಪಕ್ಷಪ್ಪ ಅಂತಾರ.
ಯಾವ ಪಕ್ಷ ಇಲ್ಲಿ ಯಾಕೆ ಬರುತ್ತೆ?
ಪಕ್ಷ ಯಾಕೆ ಬರ್ತ? ಅವ್ರು ಮಾಡೋರು ಮಾಡ್ತಾರ, ಕೆಲಸ ಮಾಡ್ತಾರ ಅವ್ರು. ಅವ್ರು ಮಾಡಂತ ಹೇಳ್ತಾರ. ಇವ್ರು ಆ ಓಣೆ ಮಾಡಬೇಡ, ಈ ಓಣೆ ಮಾಡಬೇಡ, ಅವ್ರು ನಮ್ಮವರಲ್ಲ, ಇವ್ರು ನಮ್ಮವರಲ್ಲ ಅಂತಾರೆ ಸರ್.
ಮತ್ತೆ ಹಿಂಗಾದ್ರೆ ಹೆಂಗ ಮತ್ತೆ ಮತ್ತೆ
ಏನ್ ಮಾಡಕ್ಕಿಲ್ಲ ಸರ್, ಏನ್ ಮಾಡಕ್ಕಿಲ್ಲ. ಅವ್ರು ಬಂದಾಗ ಓಟ್ ಕೇಳಕ್ ಬರ್ತಾರ.
ಯಾರು?
ಅವ್ರು ಬಂದಾಗ ಬರ್ತಾರ, ಮುಖಂಡರು ಬರ್ತಾರ, ನಾಚಿಲ್ಲ ಬರ್ತಾರ. ಈ ಟೈಮಾಗ ಬಂದಾಗ ಹಿಂಗ್ ಮಾಡ್ತಾರೆ ಸರ್ ಅವ್ರು.
ಅಲ್ಲ ರೀ, ಮತ್ತೆ ನಿಮಗೆ ನೀರು ಕೊಡೋದು ಯಾವಾಗ?
ನೀರು ಕೂಡ ಸತ್ತ ಮೇಲೆ ಕೊಡ್ತಾರೆ ಸರ್.
ಹಾ?
ನೀರು ಸತ್ತ ಮೇಲೆ ಕೊಡ್ತಾರೆ ಅಷ್ಟೇ ನೋಡು.
ಅಲ್ಲ, ಮತ್ತೆ ನೀರು ಯಾವಾಗ ಸಿಗೋದು ನಿಮಗೆ ಇಷ್ಟ?
ಸಿಗೋದು ಏನ್ ಮಾಡ್ತಾರೆ? ಅಳಕ್ ಹೋಗ್ಬೇಕು, ಬಾಯಿಗೆ ಹೋಗ್ಬೇಕು, ಬೋರಿಗೆ ಹೋಗ್ಬೇಕು. ಬೋರ್ಗುರಿ ಇಲ್ಲ, ಅದು ನಳ ಬಂದ್ರೆ ಬರ್ತದೆ ಸರ್. ಪೈಪ್ ಲೈನ್ ಮಾಡ್ರಿ, ಒಳ್ಳೆ ನೀರು ಬಂದ ಅಂದ್ಕಿರ ಅಲ್ಲಿ ಪೈಪ್ ಕಡ್ದಾಗ ಅಲ್ಲೇ ಕುಂತದ ಅದು.
ಅಲ್ಲ ರೀ, ಹಳೆ ಟ್ಯಾಂಕಿ ಹೊಸ ಬಣ್ಣ ಹೊಡೆದಾರ ಹಿಂಗ?
ಅದೇ ಹೊಸ ಬಣ್ಣ ಹೊಡೆದಾರ.
ಮತ್ತೆ
ಹೊಸ ಬಣ್ಣ ಹೊಡ್ದು ಅವೇ ನೀರಿಗೆ ಚಾಲು ಮಾಡಿ ಬಿಟ್ಟು ಹೋಗ್ಬಿಟ್ರು. ಕೆಲಸ ಮಾಡ್ಯಾರ.
ಮತ್ತೆ ಹಿಂಗ ಜವಾಬ್ದಾರಿ ಯಾರು?
ಏನ್ ಜವಾಬ್ದಾರಿ? ಊರಿಂದ ಜವಾಬ್ದಾರಿ ಇಲ್ಲ, ಉಡ್ದಾರೆ ಇಲ್ಲ ಊರಿಗೆ. ಊರಿಗೆ ಉಡ್ದಾರೆ ಇಲ್ಲ ಸರ್, ಹೇಳ್ತನಲ್ಲ ಸರ್.
ಮತ್ತೆ ಹಿಂಗಾದ್ರೆ ಹೆಂಗ್ರಿ ಕತೆ?
ಏನಿಲ್ಲ, ಅವ್ರು ಸಿಕ್ಕಾಗ ಹಾಕ್ಬೇಕು, ಗುಂಬಕ್ಕೆ ಅಷ್ಟೇ ಅಷ್ಟೇ. ಏನು ಮಾಡಿ ಏನು
ನಮ್ಮ ಹೆಸರು ಸಿದ್ದಯ್ಯ ಸ್ವಾಮಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ಮಾನ್ವಿ ತಾಲೂಕು ಅಧ್ಯಕ್ಷರಾಗಿದ್ದೀವಿ. ಇದು ಮಾನ್ವಿ ತಾಲೂಕಿನಲ್ಲಿ ಸುಂಕೇಶ್ವರ ಗ್ರಾಮ ಅಂತ ಬರ್ತೈತಿ. ಇದು ಗ್ರಾಮ ಪಂಚಾಯತಿನೂ ಇದೇ ಊರಲ್ಲೇ ಇದೆ, ಸುಂಕೇಶ್ವರದಲ್ಲಿ. ಇಲ್ಲಿ ಕುಡಿಯ ನೀರಿನ ಕೇಂದ್ರ ಸರ್ಕಾರದ ಒಂದು ಅತಿ ದೊಡ್ಡ ಸ್ಕೀಮ್ ಇದು.
ಯಾವ ಸರ್ ಅದು?
JJM ಅಂತೇಳಿ, ಜಲ ಜೀವನ್ ಮಿಷನ್ ಅಂತ ಕರಿತಾರೆ. ಅದು ಈ ಗ್ರಾಮಕ್ಕೆ ಕುಡಿಯೋ ನೀರಿಂದು ವ್ಯವಸ್ಥೆಗೆ ಮಾಡ್ಯಾರ. ಹಳೆ ಟ್ಯಾಂಕಿಗೆ ಪೇಂಟ್ ಕೊಟ್ಟಾರ. ಆದರೆ ಜನರಿಗೆ ನೀರು ಮಾತ್ರ ತಲುಪೋದಿಲ್ಲ. ಏನು ವ್ಯವಸ್ಥೆ ಮಾಡ್ಯಾರ ಅಂದ್ರೆ, ಊರೆಲ್ಲ ಪೈಪು ಹಾಕಿ ಅದು ತೆಗ್ಗು ತೆಗ್ಗು ಬಿಟ್ಕಸಿ ಇಲ್ಲಿ ಒಂದು ಬೋರ್ಡ್ ಹಾಕ್ಯಾರ. ಅದು ಲಕ್ಷಾನ್ ಕೋಟ್ಯಾನುಗಟ್ಟಲೆ ದುಡ್ಡಿಂದ ಒಂದು ಬೋರ್ಡ್ ಹಾಕ್ಯಾರ. ಆದರೆ ಈ ಜನರಿಗೆ ಏನಾಗ್ಬಿಟ್ಟದ, ನೀರು ಬರ್ತಾವಂಬ ಆಸೆ ಐತೆ, ಆದರೆ ನೀರು ಬರ್ಲಾರ್ದಂಗೆ ಹೆಂಗೆ ಬಿಲ್ ಮಾಡಿದ್ರು, ಹೆಂಗೆ ಮಾಡಿದ್ರು ಕೆಲಸ ಹಂಗೆ ಮಾಡಿ ಅರ್ಧಕ್ಕೆ ಮರ್ಧ ಮಾಡ್ಕೇಸಿ ನಿಂದ್ರಿಸ್ಕೇಸಿ ಅವರು ಕಾಂಟ್ರಾಕ್ಟರ್ಗಳು ಇಂಜಿನಿಯರಿಂಗು ಏನು ಮಾಡ್ಯಾರೋ ಏನಿಲ್ಲೋ ಇನ್ನದ್ರಾಗೆ ಆಗಿಲ್ಲ.
ಅಲ್ಲ ಸರ್, ಏನಂತಂದ್ರೆ JJM ಅನುದಾನ ಅಂದ್ರೆ ಗ್ರಾಮೀಣ ಜನರಿಗೆ ಮನೆ ಮನೆಗೂ ನೀರು ಬಿಟ್ಟಬೇಕಂತ ಹೇಳಿ ಸರ್ಕಾರದ ಒಂದು ಯೋಜನೆ.
ಕೇಂದ್ರ ಯೋಜನೆ ಕೇಂದ್ರ
ಆದ್ರೆ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ಮೇಲೆ ಒಂದು ರೀತಿಯಲ್ಲಿ ದುರ್ಬಳಕೆ ಆಗಿದೆ. ಅಂದ್ರೆ ಹಳೆ ಟ್ಯಾಂಕಿಗೆ ಹೊಸ ಬಣ್ಣ ಹೊಡೆದು ದುಡ್ಡು ಎತ್ತುವಳಿ ಮಾಡಿದ್ದಾರೆ ಈಗ.
ಹೌದ್ರಿ.
ಅಂದ್ರೆ ಈಗ ಹೆಂಗ ಸರ್ ಮತ್ತೆ?
ಇವಾಗ ಇದ್ರ ಬಗ್ಗೆ ಇಲ್ಲಿ ಗ್ರಾಮೀಣ ಶಾಸಕರು ದದ್ದಲ್ ಬಸನಗೌಡರು ಆದ್ರೂ ಇದ್ರ ಇತ್ತ ಕಡೆ ಸುಂಕೇಶ್ವರ ಗ್ರಾಮ ಗಮನ ತಗೋಬೇಕು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಕಣ್ಮುಚ್ಕೊಂಡು ಕುಂತಾರೋ ಏನು ಗೊತ್ತಾಗ್ತಾ ಇಲ್ಲ.
ಮತ್ತೆ ಹಿಂಗಾದ್ರೆ ಹೆಂಗ ಸರ್? ಮತ್ತೆ ಶಾಸಕ ಬಸನಗೌಡ ದದ್ದಲ್ ಅವರು ಏನ್ ಮಾಡ್ಬೇಕು?
ಈಗ ಹೇಳ್ಬೇಕ್ರ ಅದು ಎಲ್ಲಿ ಏನಾಗತ್ತೆ. ಇವಾಗ ನಿಮ್ಮ ಕಡ್ಲಿಂದ ಹಿಡ್ದು ಅವ್ರಿಗೆ ಮಾಹಿತಿ ಓದ್ತದ್ರಿ. ಮಾಹಿತಿ ಹೋದ್ಮೇಲೆ ಅದು ಏನ್ ಮಾಡ್ತಾರೋ ಇಲ್ಲಿ ಬಂದು ಪರಿಶೀಲನೆ ಮಾಡಿ ಯಾರು ತಪ್ಪಿತಸ್ಥರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರ ವಿರುದ್ಧ ಕ್ರಮ ತಗೋಬೇಕು.
ಅಲ್ಲ ಸರ್, ಶಾಸಕ ಬಸನಗೌಡ ದದ್ದಲ್ ಅವರು ಇದಾರಲ್ಲ, ಮತ್ತೆ ಅವ್ರಿಗೆ ಗೊತ್ತಿಲ್ವಾ ಜನರಿಗೆ ಕೊಡ್ತಕ್ಕಂಥ ಯೋಜನೆ?
ಗೊತ್ತಿರ್ತದ್ರಿ, ಗೊತ್ತಿರ್ಲಾರ್ದ ಹೆಂಗಾಗ್ತತಿ? ಅವರು ನೋಡ್ಕೋಬೇಕ್ರಿ, ತಮ್ಮ ಗ್ರಾಮೀಣದಾಗ ಬರ್ತದ ಮಗ ಯಾಳಲ್ಲಿ ಏನ್ ಅವ್ಯವಹಾರ ಆಗ್ಯದ, ಏನಾಗ್ಯದ ಏನಿಲ್ಲ ಅಂಬುದು ಗೊತ್ತಾಗ್ಬೇಕಲ್ಲ.
ಮತ್ತೆ ಅವ್ರು ಯಾಕೆ ಮೌನವಾಗಿದ್ದಾರೆ?
ಅವರಿಗೆ ಜನರು ಇಲ್ಲಿ ರೈತರು ಹೇಳ್ಯಾರಂತ್ರಿ ಇದ್ರ ಬಗ್ಗೆ.
ಏನಂತ?
ಈ ರೀತಿ ನೀರಿಂದು ಇದು ಕುಡಿಯೋ ನೀರಿಂದ ಈ ರೀತಿ ಆಗ್ಯದ ನಮ್ಮೂರಿಗೆ ಹೆಂಗಂತ ಹೇಳಿದ್ರೆ ಸುಮ್ಮನೆ ಆಗ್ಯಾರಂತ. ಅವ್ರು ಏನಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಬರ್ತಾರ ಪ್ರತಿಯೊಂದು ಹಳ್ಳಿಗಳಲ್ಲಿ.
ಯಾರು?
ಯಾರು ಗ್ರಾಮ ಬಸನಗೌಡ್ರಾಯ್ತು ಇನ್ನೊಬ್ರಾಯ್ತು ಎಲೆಕ್ಷನ್ಗೆ ನಿಂದ್ರೋರು ಅಂತ ಆ ಟೈಮ್ನಲ್ಲಿ ಬರ್ತಾರೆ. ಗೆದ್ದು ಹೋದ್ಮೇಲೆ ತಿರುಗಿ ಏನು ಈ ಕಡೆ ಮಕ ಸತಿಗೆ ಹಾಕೋದಲ್ಲ. ಮತ್ತೆ ಇನ್ನ 2028ರಾಗೇನು ಎಲೆಕ್ಷನ್ ಬರ್ತಲ್ಲ, ಆ ಟೈಮಿಗೆ ಎಲ್ಲಾ ಪಾರ್ಟಿಯವ್ರು ಬರ್ತಾರ. ಅವಾಗ ಪ್ರತಿಯೊಂದು ಹಳ್ಳಿಗಳಿಗೆ ಕೈ ಮುಕ್ಕಂತ ಬರ್ತಾರ.
ಅಂದ್ರೆ ನಿಮ್ ಸಮಸ್ಯೆ ಕೇಳೋರು ಯಾರಿಲ್ಲ?
ಸಮಸ್ಯೆ ಕೇಳೋರು ಯಾರಿಲ್ಲ. ನಾವು ಏನು ಈಗ ರೈತ ಸಂಘದ ಕಡೆಯಿಂದ ಪ್ರತಿಯೊಂದಕ್ಕೆ ಹೋರಾಟ ಮಾಡ್ಬೇಕು. ಹೋರಾಟ ಮಾಡಿದ್ರೆ ಅದಕ್ಕೇನನ್ನ ಸ್ವಲ್ಪ ಬೆಲೆ ಆಗಿ ಅನ್ಸ್ತಾರ, ಏನನ್ನ ಅಲ್ಪ ಸ್ವಲ್ಪ ಕೆಲಸ ಮಾಡಿ ಕೈ ಬಿಡ್ತಾರ.
ಹೆಸರು?
ನನ್ನ ಹೆಸರು ಕಲ್ಲೂರ ಅಂತೇಳಿ ಸರ್. ನಮ್ಮದು ಸುಂಕೇಶ್ವರ, ಜಿಲ್ಲಾ ರಾಯಚೂರು, ತಾಲೂಕು ಮಾನ್ವಿ. ನಮ್ಮೂರ ಹತ್ರ ಏನಾಗ್ಯದ ಅಂದ್ರೆ ಹಳೆ ಟ್ಯಾಂಕಿಗೆ ಬಣ್ಣ ಬಡ್ದು ಬಿಲ್ಲು ಎತ್ತಿರೋ ಬಿಟ್ಟಾರ ಸರ್. ನಮಗೆ ಗೊತ್ತಿಲ್ಲ. ಎಲ್ಲರಿಗೆ MLAಗಳಿಗೆ ಹೇಳಿದ್ವಿ, PDOಗೆ ಹೇಳಿದ್ವಿ, ಅಧ್ಯಕ್ಷಗೆ ಹೇಳಿದ್ವಿ, ಎಲ್ಲರಿಗೆ ಯಾರು ಗಮನಕ್ಕೆ ತಗೊಳಿಲ್ಲ ಸರ್. ನಮಗೆ ಬೇಸರ ಬಂತು. ಬೇಸರ ಬಂದು ಟೇನ ಕರ್ಸಮ್ಮ ಅಂತೇಳಿ.
ಅಲ್ಲ ಸರ್, ಈಗ ಏನಂತಂದ್ರೆ ಯಾವ ಊರು ನಿಮ್ದು?
ನಮ್ಮ ಸುಂಕೇಶ್ವರ ಸರ್.
ಸುಂಕೇಶ್, ಏನಾಗಿದೆ?
ಇದೇ ಸರ್, ಹಳೆ ಟ್ಯಾಂಕಿಗೆ ಬಣ್ಣ ಬಡ್ದ ಅವೇನು ಬಿಲ್ ಎತ್ತಾರ ಅನ್ಕ ಎರಡು ಟ್ಯಾಂಕಿ ಸರ್, ಒಂದು ಟ್ಯಾಂಕ್ ಅಲ್ಲ, ಎರಡು ಟ್ಯಾಂಕಿಗೆ ಬಣ್ಣ ಬಡದು ಬಿಲ್ ಎತ್ತಾರೋ ಏನ್ ಮಾಡೋ ಗೊತ್ತಿಲ್ಲ. ಅದಕ್ಕೆ ಸರ್ ನಿಮ್ಮನ್ನು ಕರೆಸಿ ನಾವು.
ಅಲ್ಲ ಸರ್, ಯಾವ್ದು ಯೋಜನೆ ಅದು?
ಅದು ಜೈಜಾಮ್ ಸರ್.
JJM.
ಜೈಜಾಮ್ ಸರ್.
ಈಗ ನೀವು ಯಾರ್ಯಾರಿಗೆ ಹೇಳಿದ್ರಿ?
ಎಲ್ಲರಿಗೆ ದದ್ದಲ್ ಬಸವನಗೌಡಗೆ ಹೇಳಿದ್ವಿ ಸರ್, ಎಲ್ಲ ಅವರು PAಗಳಿಗೆ ಹೇಳಿದ್ವಿ, ಮತ್ತೆ ಅಧ್ಯಕ್ಷಗೆ ಹೇಳಿದ್ವಿ, PDಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ ಸರ್. ಯಾರು ಗಮನಕ್ಕೆ ತಗೊಳಲ್ಲ ಸರ್.
ಏನಂದ್ರ ಅವರು?
ಅವ್ರು ಏನಂತಾರೆ, ಆಯ್ತು ಮಾಡ್ತಾರಪ್ಪ ಅಂತ ಹೇಳ್ತಾರೆ ಸರ್. ನಾವು ಒಂದ್ ಸರ್ತಿ ಬಿಟ್ಟು ಎರಡು ಸರ್ತಿ ಕರೆಸಿ ಅವರು ಕಾಂಟ್ಯಾಕ್ಟ್ ಹಿಡಿದವ್ರು ಸರ್. ಎರಡು ಸರ್ತಿ ಕರೆದು ಹೇಳಿದ್ವಿ ಸರ್. ಏ ಆಯ್ತಪ್ಪ ಮಾಡ್ಸಮ್ಮ ಅಂತ ಹೇಳಿದ್ರು ಸರ್. ಮತ್ತೆ ಒಂದ್ ಸರ್ತಿ ಏನ್ ಹೇಳಿದ್ರು ಸರ್, ಇವರು ಪಂಚಾಯತ್ ಅವರು ಅಧ್ಯಕ್ಷರು ಅವರು ಕೆಲಸ ಬೇಸಾಗಲ್ಲ ಅಂತ ಹೇಳಿದ್ರು ಸರ್. ಅವರು ಕೆಲಸ ಸ್ಟಾಪ್ ಮಾಡಿಬಿಟ್ರು ಸರ್. ಅವ್ರು ನಾವು ಕೇಳಿದ್ರೆ ಏನಂತ ಹೇಳಿದ್ರು ಸರ್, 3 ಲಕ್ಷ ರೂಪಾಯಿ ಲಂಚ ಕೇಳ್ತಾರಪ್ಪ, ಹಂಗಾಗಿ ಕೆಲಸ ಸ್ಟಾಪ್ ಮಾಡಿವಿ ಅಂತ ಹೇಳಿದ್ರು ಸರ್. ನಿಮ್ಮ ಮೇಲೆ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ ನೋಡ್ರಿ, ಊರಿನ ಕೆಲಸ ಅಂತೇಳಿ ನಾವು ಕೂಡ ಅಧ್ಯಕ್ಷಗೆ ಎಲ್ಲರಿಗೆ ಫೋನ್ ಮಾಡಿ ಸರ್, PDO ಎಲ್ಲರಿಗೆ. ಅವ್ರೇನಂದ್ರ ಇಲ್ಲ ಕೆಲಸ ಬೇಸ್ ಮಾಡಂತ ಹೇಳಿವಿ, ಅವರು ಲಂಚ ಕೇಳ್ತಾರ ಅಂತ ಹೇಳಕತ್ತಾರ ಅಂತ ಹೇಳಿದ್ರು ಸರ್.
ಅಲ್ಲ ರೀ, ಈ ರೀತಿ ಇದಾದ್ಮೇಲೆ ಜನರಿಗೆ ಮುಟ್ಟೋದು ಯಾವ್ದ್ರಿ? ಸರ್ಕಾರದ ಯೋಜನೆಗಳು ಹೆಂಗ್ರಿ ಈ ರೀತಿಯಾಗಿ ಹಳೆ ಟ್ಯಾಂಕಿಗೆ ಬಣ್ಣ ಹೊಡೆದ್ರೆ ಏನಾಗುತ್ತೆ ಸರ್ ಅದೆಲ್ಲ?
ಮತ್ತೆ ಅದೇ ಸರ್, ಅದಕ್ಕೆ ನಾವು ಪ್ರಯತ್ನ ಮಾಡಕತ್ತೀವಿ ಸರ್. ಅದನ್ನ ಏನೋ ನಮಗೆ ಅನ್ಯಾಯ ಆಗ್ಲಾರ್ದಂಗ ಸರ್, ರೋಡ್ ಆಗಲೇ ಏನ್ರಿ ಸರ್, ನಾವು ಎಲ್ಲ ಚಲೋ ಮಾಡಿ ಕೊಡ್ಬೇಕ್ರಿ ಸರ್. ಅದ್ ಏನ್ ಮಾಡ್ಯಾರಲ್ಲ ಚಲೋ ಮಾಡಿ ಕೊಡ್ಬೇಕು ನಮಗೆ.
ಹೌದು, ಈಗ ನೀರು ಬರ್ತಾ ಇದ್ದಾನ?
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.